ಒಂದು ದಟ್ಟ ಕಾಡಿನ ಮರದ ನೆರಳಿನ ಕೆಳಗೆ ಒಂದು ಸಿಂಹವು ನಿದ್ರಿಸುತ್ತಿತ್ತು. ಗಾಢವಾಗಿ ನಿದ್ರಿಸುತ್ತಿದ್ದ ಸಿಂಹದ ಪಕ್ಕದಲ್ಲಿ ಒಂದು ಸಣ್ಣ ಇಲಿಯು ಆಟವಾಡುತ್ತಿತ್ತು. ಆಟವಾಡುತ್ತಾ ಸಿಂಹದ ಮೇಲೆಯೂ ಹೋಗಿ ಆಟ ಆಡಲು ಶುರು ಮಾಡಿತು. ಇಲಿಯು ಆಟವಾಡುತ್ತಿದ್ದನ್ನು ಕಂಡು ಸಿಂಹವು ಗರ್ಜಿಸಿ ಅದನ್ನು ಅದರ ಉಗುರುಗಳಿಂದ ಪರಚಲು ಯತ್ನಿಸಿತು. ಆಗ ಅದು ತಪ್ಪಿಸಿಕೊಂಡು ಓಡಿ ಹೋಯಿತು. ಮತ್ತೆ ಅದನ್ನು ಹಿಡಿದು, ನಾನು ಕಾಡಿನ ರಾಜ, ನೀನು ನನ್ನ ಮೇಲೆಯೇ ಆಟ ಆಡುತ್ತಿದ್ದೀಯಾ ಎಂದಿತು. ಆಗ ನಾನು ತಿಳಿಯದೆ ಮಾಡಿದೆ, ನನ್ನನ್ನು ಕ್ಷಮಿಸಿ ಬಿಟ್ಟು ಬಿಡು ಎಂದಿತು. ನನ್ನನ್ನು ತಿನ್ನಬೇಡಿ ಮಹಾಪ್ರಭು ಎಂದು ಕೇಳಿಕೊಂಡಿತು ಇಲಿಯು. ಆಗ ಸಿಂಹವು ಜೋರಾಗಿ ಗರ್ಜಿಸಿ, ನಿನ್ನನ್ನು ತಿಂದರೆ ನನ್ನ ಹೊಟ್ಟೆಯೂ ತುಂಬುವುದಿಲ್ಲ, ಹಾಗಾಗಿ ನಿನ್ನನ್ನು ಬಿಡುತ್ತೇನೆ ಎಂದು ಹೇಳಿತು. ಆಗ ಇಲಿಯು, ನಿಮ್ಮ ಕಷ್ಟ ಕಾಲದಲ್ಲಿ ನಾನೆಯೂ ನಾನು ಕೂಡ ನಿನಗೆ ನಿಮಗೆ ತುಂಬ ಸಹಾಯ ಮಾಡುತ್ತೇನೆ ಎಂದು ಹೇಳಿತು. ಆಗ ಗರ್ಜಿಸಿ ಸಿಂಹ ಸಿಂಹವು ನನ್ನ ನಿದ್ರೆಯ ಸಮಯವಾಯಿತು, ಇಲ್ಲಿಂದ ಹೊರಟು ಹೋಗು ಎಂದು ಹೇಳಿತು. ಹಾಗೆ ಇಲಿಯು ಹೊರಟು. ಹಾಗೆ ಕೆಲವು ದಿನಗಳ ನಂತರ ಬೇಟೆಗಾರರು ಕಾಡಿಗೆ ಬಂದರು. ಬೇಟೆಗಾರರ ಬಲೆಗೆ ಸಿಕ್ಕಿಹಾಕಿಕೊಂಡು ಸಿಂಹವು ಗರ್ಜಿಸುತ್ತಿತ್ತು. ಆಗ ಇಲಿಯು ಓಡಿ ಬಂದು ಅದಕ್ಕೆ ಸಹಾಯ ಮಾಡಲು ಮುಂದಾಯಿತು. ಅದರ ಹಲ್ಲುಗಳಿಂದ, ಚೂಪಾದ ಹಲ್ಲುಗಳಿಂದ ಕಚ್ಚಿ ಸರಸರನೆ ಕತ್ತರಿಸಿ ಬಲೆಯನ್ನು ವಿಮುಕ್ತಿಗೊಳಿಸಿತು ಸಿಂಹಕ್ಕೆ. ದಯೆಯೇ ಎಂದಿಗೂ ಸಹಾಯ ಮಾಡುತ್ತದೆ, ನಮಗೆ ಫಲ ನೀಡುತ್ತದೆ ಎಂದು ಅರಿತು ಸಿಂಹವು ಗರ್ಜಿಸಿ ಧನ್ಯವಾದವನ್ನು ಹೇಳಿತು ಇಲಿಗೆ. ಆಗ ಇಲಿಯು ಮತ್ತು ಸಿಂಹವು ಕಾಡಿನೊಳಗೆ ಎರಡೂ ಸ್ನೇಹಿತರಾಗಿ ನಡೆದರು..